ಹದಿನೇಳು ದಿನ ಕಾಲಿಟ್ಟು ಚಂದ್ರಣ್ಣ.
ಹುಳಿಯಾರಿನ ಪಟ್ಟಣ ಪಂಚಾಯತ್ ಎದುರಿಗೆ ನಡೆದಿರುವ ಹೊಸಳ್ಳಿ ಚಂದ್ರಣ್ಣರ ಬಣದ ರೈತ ಸಂಘದ ಹೋರಾಟಕ್ಕೆ ಕರ್ನಾಟಕ ಜನಶಕ್ತಿ, ಎದ್ದೇಳು ಕರ್ನಾಟಕ ಹಾಗೂ ಸೃಜನಾ ಮಹಿಳಾ ಸಂಘಟನೆ ಪೂರ್ಣ ಪ್ರಮಾಣದ ಬೆಂಬಲವನ್ನು ಸೂಚಿಸ್ತಾ ಇದೆ. ಈ ಒಂದು ಹೋರಾಟ ಕೇವಲ ಯಾರ ವೈಯಕ್ತಿಕವಾದಂಥ ಆಕಾಂಕ್ಷೆಯಲ್ಲ, ಇದು ಸಾರ್ವಜನಿಕವಾಗಿ ಇಡೀ ಹುಳಿಯಾರಿನ ವ್ಯವಸ್ಥೆಯನ್ನು ಸುಧಾರಿಸೋದಕ್ಕೋಸ್ಕರ, ಆಡಳಿತ ವ್ಯವಸ್ಥೆಯನ್ನು ಮತ್ತು ಅದರ ನೈರ್ಮಲ್ಯವನ್ನು ಮತ್ತು ಅದರ ವ್ಯಾಪಾರ ವಹಿವಾಟುವನ್ನೆಲ್ಲ ಸುವ್ಯವಸ್ಥಿತವಾಗಿ ತರಕ್ಕೆ ಬರೋ ಈ ಹೋರಾಟ ಎಲ್ಲರನ್ನು ಎಲ್ಲರೂ ಕೂಡ ಕೈ ಜೋಡಿಸಬೇಕಾದಂಥ ಹೋರಾಟ. ಈ ಹೋರಾಟಕ್ಕೆ ಕೆಲವೇ ಕೆಲವು ಜನ ಇರೋದು ಒಂದು ಶೋಚನೀಯ ಸಂಗತಿ. ಇಡೀ ಹುಳಿಯಾರಿನ ಪ್ರತಿಯೊಂದು ಮನೆಯಲ್ಲೂ ಕೂಡ, ಈ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಬಂದು ಈ ಒಂದು ಹೋರಾಟದಲ್ಲಿ ಸೂಚಿಸಬೇಕು. ಈ ಹೋರಾಟ ಅಂತಿಮ ತಾರ್ಕಿಕ ಅಂತ್ಯತವನ್ನು ಪಡೆಯದವರೆಗೂ ಕೂಡ ನಿಲ್ಲಿಸಬಾರ್ದು. ಅದಕ್ಕೆ ನಮ್ಮ ಮೂರು ಸಂಘಟನೆಗಳೇನಿದೆ, ಎದ್ದೇಳು ಕರ್ನಾಟಕ ಆಗಲಿ, ಕರ್ನಾಟಕ ಜನಶಕ್ತಿ ಆಗಲಿ, ಮತ್ತು ಸೃಜನಾ ಮಹಿಳಾ ಸಂಘಟನೆ ಆಗಲಿ, ಈ ಹೋರಾಟಕ್ಕೆ ಪೂರ್ಣ ಬೆಂಬಲವನ್ನು ಸೂಚಿಸಿ ನಾವು ಈ ಹೋರಾಟ ಎಷ್ಟು ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಈ ಹೋರಾಟ ಜೊತೆಯಲ್ಲಿರ್ತೀವಿ ಅಂತ ಹೇಳ್ತಾ ಇದ್ದೀನಿ.
ನಮಸ್ಕಾರ. ಇವತ್ತು ಈ ಈ ನೆಲದಲ್ಲಿ, ಹುಳಿಯಾರು ನೆಲದಲ್ಲಿ ನಡೀತಾ ಇರುವಂಥ ಈ ಮುಷ್ಕರ ಅಥವಾ ಧರಣಿ ಈ ಒಂದು ನೆಲಕ್ಕೆ ಇದು ಹೊಸದೇನಲ್ಲ. ಹಿಂದೆಲ್ಲ ಬಹಳ ಬೇರೆ ಬೇರೆ ಕಾರಣಕ್ಕೆ ಇಲ್ಲಿ ಧರಣಿ ನಡೆದಿದೆ. ಅದು ರೈತರ ಮೂಲಕನೇ ನಡೆದಿದೆ ಹೆಚ್ಚಾಗಿ. ಅದು ರೈತರು ಯಾಕೆ ಅವಾಗ ಧರಣಿ ಮಾಡಿದ್ರು ಅಂದ್ರೆ ಅವರ ಬ ಇದಕ್ಕೆ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಸಿಕ್ಕಿಲ್ಲ ಆ ಕಾರಣಕ್ಕೆ, ಮತ್ತೆ ಎ ಪಿ ಎಂ ಸಿನಲ್ಲಿ ಸರಿಯಾಗಿ ನಮ್ಮ ಒಂದು ಇದನ್ನ ಕೊಂಡ್ಕೊಳ್ತಾ ಇಲ್ಲ ಆ ಬೆಳೆನ ಅನ್ನೋ ಕಾರಣಕ್ಕೆ ಮಾಡಿದ್ರು. ಆದ್ರೆ ಈಗ ಇವತ್ತು ಮಾಡ್ತಿರುವಂಥ ಈ ಹದಿನೇಳು ದಿನಗಳನ್ನ ಕಾಲಿಟ್ಟಿರುವಂಥ ಇದು ಅವರ ಯಾವ ಒಂದು ಸ್ವಾರ್ಥದ ಒಂದು ಇದು ಇಲ್ಲ ಇದರಲ್ಲಿ. ಇದು ಸಂಪೂರ್ಣವಾಗಿ ಜನಗಳಿಗೋಸ್ಕರ ಮತ್ತೆ ಸಮುದಾಯಕ್ಕೆ ಒಳ್ಳೇದಾಗ ಒಂದು ಎರಡು ಮುಖ್ಯವಾದ ಕಾರಣವನ್ನ ಇಲ್ಲಿ ತಗೊಂಡಿದ್ದಾರೆ. ಇದು ಹೆಂಗೆ ಅವ್ರಿಗೆ ಮಾಡ್ಬೇಕು ಅಂತ ಚಂದ್ರಣ್ಣವರು ಮತ್ತು ಅವ್ರ ಬಣಕ್ಕೆ ಗೊತ್ತಾ ಮನಸ್ಸು ಬಂತೋ, ನಿಜವಾಗ್ಲೂ ಕೂಡ ಇದು ಬಹಳ ಮುಖ್ಯವಾದ ಎಲ್ಲರೂ ಮಾಡ್ಬೇಕಾಗಿರೋದು. ಯಾಕೆಂದ್ರೆ ಒಂದನೇದು ಕಸ ಇದೆಯಲ್ಲ, ಕಸನ ಎಲ್ಲರೂ ಕೂಡ ಕಸ ಅಂತ ಹೇಳಿ ತುಂಬಾ ಜನ ಉದಾಸೀನ ಮಾಡ್ತಾರೆ. ಇವತ್ತು ಪ್ರತಿಯೊಂದು ಕಷ್ಟಕ್ಕೂ, ನಮ್ಮ ಪ್ರತಿಯೊಂದು ಕಷ್ಟಕ್ಕೂ ಮೂಲ ಆಗಿರೋದನ್ನೇ ಕಸ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಆದ್ರೆ ಪ್ರತಿಯೊಂದು ಕಷ್ಟಕ್ಕೂ ಮೂಲ ಆಗಿರೋ ಕಸನ ಉತ್ಪಾದನೆ ಮಾಡೋರು ಯಾರಪ್ಪ ಅಂದ್ರೆ ನಾವೇ ಮನುಷ್ಯರೇ. ಮಾಡಿ ಈ ಹುಳಿಯಾರು ಪಂಚಾಯಿತಿಯನ್ನ ಬಹಳ ದಿನಗಳಿಂದ, ಸುಮಾರು ತಿಂಗಳುಗಳಾಯ್ತು, ಬಹಳ ತಿಪ್ಪೆ ಗುಂಡಿ ಮಾಡಿದ್ದಾರೆ. ಅಂದ್ರೆ ನಿರ್ವಹಿಸ್ಬೇಕಾದಂತ ಆಡಳಿತ ಸರಿಯಾಗಿ ನಿರ್ವಹಿಸದೆ ಅದನ್ನ ಕಸನ ಎಲ್ಲ ಹಾಕ್ಬೇಕು ಅಂತ ಗೊತ್ತಾಗದೆ ಎಲ್ಲೆಲ್ಲೋ ಹಾಕ್ತಾ ಮತ್ತೆ ಅಲ್ಲಲ್ಲೇ ಬೀದಿಗಳಲ್ಲಿ ಬಿಡ್ತಾ ಮಾಡಿರುವಂತ ಇದನ್ನ ಗಮನಿಸಿದಂತೆ ಹೊಸಳ್ಳಿ ಚಂದ್ರಣ್ಣ ಬ ಬಣದ ರಾಜ್ಯ ಒಂದು ಮಟ್ಟದ ಈ ಸಂಘಟನೆಯಲ್ಲಿ ಚಂದ್ರಣ್ಣ ಅವರು ಮತ್ತೆ ಅವರ ಸ್ನೇಹಿತರು ಇದನ್ನ ಮುಖ್ಯವಾದ ವಿಷಯವಾಗಿ ತಗೊಂಡ್ರು. ತಗೊಂಡು ಇದನ್ನ ಈ ಕಸದ ನಿರ್ವಹಣೆಗೆ ಸರಿಯಾದ ಜಾಗ ನೋಡ್ರಿ ಮತ್ತು ಜಾಗ ನೋಡಿ ಅದನ್ನ ಕರೆಕ್ಟಾಗಿ ನಿರ್ವಹಣೆ ಮಾಡ್ರಿ, ಆವಾಗ ಇದೆ ಈ ಒಂದು ಊರಿಗೆ ನಿಜವಾಗ್ಲೂ ಕೂಡ ನೆಮ್ಮದಿ ಶಾಂತಿ ಸಿಗುತ್ತೆ ಅಂತ ಹೇಳಿ ಮಾಡಿದ್ದಾರೆ. ಅದು ಒಂದನೇದು ಬಹಳ ಮುಖ್ಯವಾದಂಥದ್ದು. ಎರಡನೇದು, ನೀವು ನೋಡಿದಿರಿ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಹುಳಿಯಾರು ಚಿಕ್ಕನಾಯಕನಹಳ್ಳಿಗೆ ಸಮನಾಗಿರುವಂತ ಒಂದು ಒಂದು ಪ್ರದೇಶ. ಅಲ್ಲಿ ಎಷ್ಟು ವಹಿವಾಟು ನಡೆಯುತ್ತೋ ಅದಕ್ಕಿಂತ ಹೆಚ್ಚು ನಡೆಯುತ್ತೆ ಇಲ್ಲಿ. ಸಂತೆ ದಿನ ನೀವು ಬಂದ್ರೆ ಈ ರೋಡ್ ತುಂಬಾ ಸಂತೆ ಇಟ್ಕೊಂಡಿರೋದೆ. ಎಲ್ಲಿ ಇಲ್ಲೆಲ್ಲ ಪಂಚಾಯತಿ ಮುಂದೆ ಎಲ್ಲಿ ನೋಡಿರು ದೇವಸ್ಥಾನ ಮುಂದೆ ಅಂಗಡಿಗಳು ಹಾಕೊಂಡಿರ್ತಾರೆ, ಜನ ಓಡಾಡಕ್ಕಾಗಲ್ಲ. ಮತ್ತೆ ಒಂದು ನೂರಾದ್ರೂ ಗಾಡಿಗಳು ಒಳಗಡೆ ಬಂದು ಹೋಗ್ತವೆ ಅವತ್ತು. ಇಂಥ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆ ಸಂತೆ ನಡೆಯೋ ಜಾಗವನ್ನ ಮಾಡಿ ಅದಕ್ಕೆ ನೀವು ಎ ಪಿ ಎಂ ಸಿಯನ್ನೇ ಕೊಡಿ ಅಂತ ಕೂತಿದ್ದಾರೆ. ಅದು ತಪ್ಪ. ಈ ಎರಡು ಮುಖ್ಯವಾದ ಕಾರಣ ಹದಿನೇಳು ದಿನ ಆಗಿದೆ, ಆಡಳಿತ ಬಂದು ನೋಡ್ತಾ ಇಲ್ಲ. ಆಮೇಲೆ ಪಂಚಾಯಿತಿಯ ಮುಂದೆ ಕೂತ್ಕೊಂಡಿದ್ದಾರೆ, ಎಲ್ಲೂ ದೂರ ಓಡೋಗಿಲ್ಲ ಯಾರುವೆ. ಪಂಚಾಯಿತಿಯ ಒಬ್ಬರ ಮೆಂಬರು ಕೂಡ ಬಂದು ಅವ್ರದೇ ಕರ್ತವ್ಯ ಆದ್ರೂ ಕೂಡ ಇವ್ರನ್ನ ಮಾತಾಡ್ಸಿಲ್ಲ. ಇದನ್ನ ನಿಜವಾಗ್ಲೂ ಕೂಡ ಶೋಚನೀಯವಾದಂತ ಸ್ಥಿತಿನೇ. ಯಾಕೆಂದ್ರೆ ನಮ್ ಕರ್ತವ್ಯನ ನಾವು ನಿಭಾಯಿಸ್ತೇನೆ ಅಥವಾ ಸರಿಯಾಗಿ ಅದನ್ನ ಮಾಡ್ದೇನೆ ಪಂಚಾಯಿತಿಲಿ ಇರೋದು ಕೂಡ ನಿಜವಾಗ್ಲೂ ಕೂಡ ವ್ಯರ್ಥ ಸದಸ್ಯರಾಗಿರೋದು ಕೂಡ ನಮ್ಮ ಅಭಿಪ್ರಾಯ. ಮತ್ತೆ ಆಡಳಿತ ಕೂಡ ನೋಡ್ಬಿಟ್ರೆ ಈ ನಿಜವಾಗ್ಲೂ ಆಡಳಿತ ಗಮನನೇ ಕೊಟ್ಟಿಲ್ವೇನಪ್ಪ ಈ ಕಡೆಗೆ ಅಂತ ಅನಿಸ್ತಾ ಇದೆ. ಅದಕ್ಕೆ ಈ ಎರಡು ಕಾರಣಕ್ಕೋಸ್ಕರ ಎಲ್ಲ ಏನ್ ಕೂತ್ಕೊಂಡು ಇಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಹದಿನೇಳು ದಿನ ಕಾಲಿಟ್ಟಿದೆ, ಬಂದೋಗಿದ್ದಾರೆ, ಶಾಸಕರು ಬಂದೋಗಿದ್ದಾರೆ, ಅಧಿಕಾರಿಗಳು ಬಂದೋಗಿದ್ದಾರೆ. ಆದ್ರೂ ಕೂಡ ಈ ಎರಡೂ ಸಮಸ್ಯೆಗೆ ಇನ್ನೂ ಸರಿಯಾಗಿ ಇಂಥ ಜಾಗ ಕಸಕ್ಕೆ ಮಾಡಿದೀವಿ, ಇಂಥ ಜಾಗಕ್ಕೆ ಇನ್ನೂ ಕೂಡ ನಾವು ಎ ಪಿ ಎಂ ಸಿಗೆ ಇನ್ನೂ ಕೂಡ ಸೆಕ್ರೆಟರಿ ಅವ್ರನ್ನ ಮಾತಾಡಿಸ್ಬೇಕು ಅನ್ನೋ ರೀತಿಯಲ್ಲಿ ಅಲ್ಲಿವರೆಗೆ ನಡೆದಿದೆ. ಯಾಕೆ ಹಿಂಗಾಗುತ್ತೆ ಯಾಕೆ ಹಿಂಗಾಗುತ್ತೆ ಅಂತಂದ್ರೆ ಜನಸಾಮಾನ್ಯರನ್ನ ಇವತ್ತು ಕಸ ಮಾಡ್ಕೊ ಮಾಡ್ಕೊಂಡಿದ್ದಾರೆ. ಜನಸಾಮಾನ್ಯರಿಗೆ ಗೌರವ ಕೊಡ್ತಾ ಇಲ್ಲ, ಜನಸಾಮಾನ್ಯರ ಬೇಡಿಕೆಗಳಿಗೆ ಇರ್ಲಿ ಬಿಡು ಅಂತ ಸ್ಪಂದನೆನೇ ಇಲ್ಲ, ಗ್ರಾಂಟೆಡ್ ಅಂತ ಅಯ್ಯೋ ಅವ್ರು ಬಡ್ಕಂತ ಇರ್ತಾರೆ ಬಿಡಪ್ಪ ಅಂತ. ಇದು ಆಗಕೂಡದು. ಅದಕ್ಕೋಸ್ಕರ ಈ ಎಲ್ಲ ಸಮಸ್ಯೆಗಳಿಗೆ ಹೋರಾಟನೇ ಮುಖ್ಯವಾದ ದಾರಿ ಅಂತ ಹೇಳಿ ಚಂದ್ರಣ್ಣ ಅವರು ಮತ್ತೆ ಸ್ನೇಹಿತರು ತಗೊಂಡಿರೋದು, ಕೈಗೆ ತಗೊಂಡಿರೋದು ಬಹಳ ದೊಡ್ಡದು. ಕಡಿಮೆ ಜನಾನ ಇರ್ಲಿ ಎಷ್ಟಾನ ಇರ್ಲಿ, ಇದು ನಡಿಬೇಕು, ಇದು ತಾರ್ಕಿಕ ಅಂತ್ಯ ಪಡಿಲೇಬೇಕು ಪಡಿಲೇಬೇಕು. ಅವೆರಡನ್ನೂ ಕೂಡ ಸಮಸ್ಯೆಗಳನ್ನ ಅವು ನಿವಾರಣೆ ಆಗ್ಲೇಬೇಕು. ಅಲ್ಲಿವರೆಗೆ ನಾವು ಕೂಡ ಈಗ ಸರ್ ಹೇಳಿದ್ರು ಆ ತರ ನಾವು ಕೂಡ ಎಲ್ಲ ಸಂಘಟನೆಯವರು ನಾವು ಅವ್ರ ಜೊತೆ ಇರ್ತೀವಿ, ಎಲ್ಲ ಇರೋಣ, ಇನ್ನೂ ಹೆಚ್ಚೆಚ್ಚು ಜನನ ಕರ್ಕೊಂಡ್ಬಂದು ಇದನ್ನ ಯಶಸ್ವಿ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸ್ನೇಹಿತರೆ, ಈ ದಿನ ಹದಿನೇಳನೇ ದಿನ ಕಾಲಿಟ್ಟಿದೆ. ಚಂದ್ರಣ್ಣವರು ತುಂಬ ಅಂದರೆ ಅವರೇ ಬಳಗದವರು ಸೇರ್ಕೊಂಡು ಮಾಡ್ತಕ್ಕಂಥದ್ದು ಇದೊಂದು ಹೋರಾಟ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಹುಳಿಯಾರಿನ ಎಲ್ಲ ಜನತೆಗೆ ಇದು ಸಂಬಂಧಪಟ್ಟಿದೆ. ಯಾಕೆಂದ್ರೆ ಹುಳಿಯಾರು ಅಷ್ಟು ಸ್ವಚ್ಛತೆ ಅಷ್ಟು ಚೆನ್ನಾಗಿದೆ. ಅದನ್ನ ಚಂದ್ರಣ್ಣವರು ಕೈಗೆತ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಹೆಣ್ಮಕ್ಳುಗಳು ಇವತ್ತು ನಮ್ಮ ನಿರಾಶ್ರಿತರ ಮಹಿಳೆಯರ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ನಮ್ಮ ಸದಸ್ಯರಿಗೆ ಇವತ್ತು ಹೇಳಿದ್ದಕ್ಕೆ ಅವರು ಕೂಡ ಇವತ್ತು ಬಂದು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ಸಂಘದವರು ಕೂಡ ಇವತ್ತು ಹುಳಿಯಾರಿನ ಸಂಘದವರು ಬಂದು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ. ದಿನ ಇದು ಏನ್ ಇವತ್ತು ಚಂದ್ರಣ್ಣವರು ಡೈಲಿ ಒಂದೊಂದು ಹೆಣ್ಮಕ್ಳುಗಳು ಒಂದು ಐದೈದು ಜನ ಬರಬೇಕು ಅಂತ ಹೇಳಿದ್ರು. ಅಷ್ಟು ಜನನ ನಾವು ಎಲ್ಲ ಒಂದೊಂದು ಸಂಘದ ವತಿಯಿಂದ ಬಂದು ನಾವು ಚಂದ್ರಣ್ಣವ್ರಿಗೆ ಅವ್ರು ಮಾಡ್ತಕ್ಕಂಥ ಒಂದು ಹೋರಾಟಕ್ಕೆ ನಮ್ಮ ಮಹಿಳೆಯರ ಒಂದು ಹೆಚ್ಚಿನ ಬೆಂಬಲ ಅವ್ರಿಗೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹುಳಿಯಾರಿನಲ್ಲಿ ವಾಸವಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ದಿನನಿತ್ಯ ಪ್ರತಿ ಕ್ಷಣಕ್ಕೂ ಅವಶ್ಯಕತೆ ಇರುವಂತಹ ಈ ಒಂದು ಹುಳಿಯಾರ್ ಮೂಲಭೂತ ಸೌಕರ್ಯಗಳನ್ನು, ಒಂದು ಸಂತೆ, ವಾರದ ಸಂತೆ ಮೈದಾನ ಇಕ್ಕಟ್ಟಿದೆ, ಬದಲಾಯಿಸ್ರಿ, ಎ ಪಿ ಎಂ ಸಿ ಆವರಣದಲ್ಲೇ ಕೊಡಿ. ಆ ಸಂತೆಗೆ ಬರುವಂತಹ ಜನಗಳಿಗೆ ಬಹುಮುಖ್ಯವಾದಂತಹ ಮೂಲ ಸೌಕರ್ಯಗಳಾದಂತಹ ನೀರು, ನೆರಳು, ಶೌಚಾಲಯ ಮತ್ತೆ ಸ್ವಚ್ಛತೆ ಕಾಪಾಡ್ರಿ. ಎರಡನೇದಾಗೆ ಇವತ್ತು ಇಡೀ ಹುಳಿಯಾರಿನಲ್ಲಿ ಪ್ರಮುಖ ಬೀದಿಗಳಲ್ಲಿ, ದೇವಸ್ಥಾನಗಳ ಮುಂದೆ, ಹಾಸ್ಪಿಟ್ಲ್ಗಳ ಮುಂದೆ ಎಲ್ಲೆಲ್ಲೂ ಕಸ ತುಂಬಿ ತುಳುಕ್ತಾ ಇದೆ. ನಮ್ಮ ಹುಳಿಯಾರಲ್ಲೇ ಅಲ್ಲ, ಇಡೀ ಜಿಲ್ಲೆಗೆ ಗಬ್ಬು ನಾರ್ತಾ ಇದೆ ಈ ವಾಸನೆ. ಹಾಗಾಗಿ ನಮ್ಮ ಹುಳಿಯಾರಿ ಬರೋಕೆ ಹೆದರ್ತಾ ಇದ್ದಾರೆ ಹೊರಗಡೆ ಜನ. ಅಲ್ಲಿ ಕೊಳಕು ತುಂಬಿಟ್ಟೈತೆ, ರೋಗ ರುಜಿನಗಳಿದೆ ಅಂತ ಹೆದರ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಮುಂದೆ ಬೇರೆ ಊರಿಗೆ ಹೋಗೋದು ನಿಲ್ಲಿಸ್ಬೇಕಾಗತ್ತೆ. ಅಂಥ ಸ್ಥಿತಿ ನಿರ್ಮಾಣ ಆದಂಥ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಈ ಎರಡು ಬೇಡಿಕೆಗಳನ್ನಿಟ್ಟು ಇಂತಹ ಬೃಹತ್ ಮಟ್ಟದ ಒಂದು ಹೋರಾಟವನ್ನ ಹಿಡಿದು ಇವತ್ತು ಹದಿನೇಳು ದಿನ ಕಾಲಿಟ್ಟಿದೆ. ಹುಳಿಯಾರಿನ ಇರ್ತಕ್ಕ ಹುಳಿಯಾರಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳು ನೆರವು ಕೊಟ್ಟಿವೆ. ಇವತ್ತು ನಮ್ಮ ಇಂದಿರಾ ಮೇಡಮ್ನವರು, ಆರ್ ಕೆ ಸರ್ ಅವರು ಅವ್ರ ಸಂಘದಿಂದ ಎದ್ದೇಳು ಕರ್ನಾಟಕ ಅನ್ನತಕ್ಕಂಥ ಒಂದು ಸಂಘಟನೆಯ ಕೆಲಸ ಮಾಡ್ತಕ್ಕಂಥ ಪ್ರಮುಖರು ಇವತ್ತು ಈ ನಮ್ಮ ಚಳವಳಿಗೆ ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಸೃಜನಾ ಮಹಿಳಾ ಸಂಘ ಜಯಮ್ಮ ಅವರು, ಜಯಲಕ್ಷ್ಮಿ ಅವ್ರ ತಂಡವರು ಸಹ ಇಲ್ಲಿ ಬಂದು ನಮ್ಮ ಕರೆಗೆ ಹೋಗೊಟ್ಟು ಈ ಒಂದು ಚಳವಳಿ ಭಾಗವಹಿಸಿ ಇಂದು ದಿನನಿತ್ಯ ನಾವು ಉಳಿಯಾನಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ನಾವು ತಿಳುವಳಿಕೆ ಕೊಟ್ಟು ಪ್ರತಿದಿನಲೂ ಒಂದೊಂದು ಮಹಿಳಾ ಸಂಘ ಬಂದು ಈ ಚಂದ್ರಣ್ಣನಿರತಕ್ಕಂಥ ಚಳುವಳಿಗೆ ನಾವು ಪ್ರಮುಖವಾಗಿ ಭಾಗವಹಿಸ್ತೀವಿ. ಇದಾಗವರೆಗೂ ನಾವು ಚಂದ್ರಣ್ಣನ ಬೆನ್ನಿನಿಂದಿದ್ದು ಇದು ಗೆಲ್ಲಲಿಕ್ಕಾಗ್ಬೇಕಾಗತ್ತಂತ ಸಾಧಕ ಬಾಧಕಗಳಿಗೆ ನಾವು ಹೆಗಲು ಕೊಟ್ಟು ನಿಲ್ತೀವಿ ಅನ್ನತಕ್ಕಂಥ ಮಾತನ್ನ ಇವತ್ತು ಜಯಲಕ್ಷ್ಮಿ ಮೇಡಮ್ ಅವರು ಹೇಳಿದ್ದಾರೆ. ಹಂಗಾಗಿ ನಾವು ಈಗಲೂ ಹೇಳ್ತಾ ಇದ್ದೀನಿ, ಈ ಉಳಿಯಾನಲ್ಲಿರ್ತಕ್ಕಂಥ ನಾವಿಟ್ಟಿರ್ತಕ್ಕಂಥ ಬೇಡಿಕೆ ಈಡೇರಿಕೆ ಆಗೋವರೆಗೂ ನಾವು ಎದಳಲ್ಲ ಅನ್ನತಕ್ಕಂಥ ಮಾತನ್ನ ಗಟ್ಟಿ ಮುಟ್ಟಾಗಿ ರೈತ ಸಂಘದ ವತಿಯಿಂದ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಈ ಧರಣಿ ಸಹಕರಿಸ ಸಹಕರಿಸಿರ್ತಕ್ಕಂಥ ಎರಡು.